ಕ್ರಿಸ್ಮಸ್ ಸಂಭ್ರಮಾಚರಣೆಗೆ ಕ್ಷಣಗಣನೆ ಶುರುವಾಗಿದ್ದು, ಮಾರ್ಕೆಟ್ನಲ್ಲಿ ಕೇಕ್, ಚಾಕ್ಲೇಟ್, ಗಿಫ್ಟ್ಗಳ ಖರೀದಿ ಜೋರಾಗಿದೆ. ಹಾಗೆಯೇ ಹಬ್ಬದ ರಜೆಯಲ್ಲಿ ಊರಿಗೆ ತೆರಳೋರಿಗೆ ಸಾರಿಗೆ ಇಲಾಖೆ ಒಂದು ಗುಡ್ನ್ಯೂಸ್ ಕೊಟ್ಟಿದೆ.
Variety variety cake, chocolates, different different gift, ಕಣ್ಮನ ಸೆಳಿತಾ ಇರೋ ಸಾಂತಾ ಕ್ಲಾಸ್. ಕ್ರಿಸ್ಮಸ್ಗಾಗಿ ಭರ್ಜರಿ ಖರೀದಿ ಒಂದು ಕಡೆಯಾದ್ರೆ, ಹಬ್ಬದ ರಜೆಗಾಗಿ ಊರಿಗೆ ಹೋಗುವ ಪ್ರಯಾಣಿಕರಿಗೆ ಸಂಭ್ರಮದ ಪ್ರಯಾಣ ನೀಡಲು ಐಷಾರಾಮಿ ವೋಲ್ವೋ ಬಸ್ಗಳು ರೋಡಿಗಿಳಿದಿವೆ. ನಾಳೆ ಕ್ರಿಸ್ಮಸ್ ಹಬ್ಬಕ್ಕಾಗಿ ನಗರ ಸಜ್ಜಾಗಿದೆ. ಮಾರ್ಕೆಟ್ಗೆ ಬಗೆ ಬಗೆಯ gift, Santa Claus dress, chocolates ಖರೀದಿ ಭರಾಟೆ ಜೋರಾಗಿತ್ತು. ಕ್ರಿಸ್ಮಸ್ಗಾಗಿ ಶಾಪಿಂಗ್ ಮಾಲ್ಗಳು ಜಗಮಗ ಅಂತಿವೆ. ದೀಪಾಲಂಕಾರದಿಂದ ಕಂಗೊಳಿಸುತ್ತಿರೋ ಮಾಲ್ನಲ್ಲಿ ಜನ ಸೆಲ್ಫಿ ಕ್ಲಿಕ್ಕಿಸಿ ಎಂಜಾಯ್ ಮಾಡ್ತಿದ್ದಾರೆ.
ಸೂಪರ್ ಆಗಿದೆ. ಎಲ್ಲ ವರ್ಷನೂ ಗರುಡ ಮಾಲಲ್ಲಿ ಡಿಫ್ರೆಂಟಾಗಿ ಮಾಡ್ತಾರೆ. ಈ ವರ್ಷನೂ ತುಂಬ ಚೆನ್ನಾಗಿ ಟ್ರೈನ್ ಕಾನ್ಸೆಪ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಇನ್ನು ಈ ಕಡೆ ನೋಡಿ, ಮಿರಮಿರ ಮಿಂಚ್ತಾ ಇರೋ ವೋಲ್ವೋ ಬಸ್ಗಳು, ಲಕ್ಸುರಿ ಹಾಸಿಗೆ, ಹೈಟೆಕ್ ವ್ಯವಸ್ಥೆ, ನೂತನ ತಂತ್ರಜ್ಞಾನ, ಐಷಾರಾಮಿ ಅನುಭವ ನೀಡುವಂತಹ ಇಪ್ಪತ್ತು ಮಲ್ಟಿ ಆಕ್ಸೆಲ್ ಸ್ಲೀಪರ್ ಬಸ್ಗಳನ್ನ ಸಾರಿಗೆ ಇಲಾಖೆ ಇವತ್ತು ರೋಡ್ಗಿಳಿಸಿತ್ತು. ಕ್ರಿಸ್ಮಸ್ ಹಾಗೂ ವರ್ಷಾಚರಣೆ ಸಂಭ್ರಮಕ್ಕಾಗಿ ತೆರಳೋರಿಗೆ ಅನುಕೂಲ ಆಗ್ಲಿ ಅಂತ ಅಂಬಾರಿ ಉತ್ಸವ ಹೆಸರಿನ ಬಸ್ಗಳಿಗೆ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್ ಚಾಲನೆ ನೀಡಿದ್ರು.
ಸ್ಲೀಪರ್ ಬಸ್ ಇಪ್ಪತ್ತು ಬಸ್ಸು ಇವತ್ತು ಪ್ರಾರಂಭ ಆಗ್ತಾ ಇದೆ. ಇವತ್ತಿಂದನೇ ಇದು ಕುಂದಾಪುರದಿಂದ ಬೆಂಗಳೂರು, ಮಂಗಳೂರು, ಬೆಂಗಳೂರು, ಕುಂದಾಪುರಕ್ಕೆ ಮತ್ತು ನೆಲ್ಲೂರು, ಹೈದರಾಬಾದು, ವಿಜಯವಾಡ, ಎರ್ನಾಕುಲಂ, ತ್ರಿಶೂರ್, ಕ್ಯಾಲಿಕಟ್ ಈ ಬಸ್ಸುಗಳೆಲ್ಲ ಸಂಚಾರ ಮಾಡುತ್ತೆ.
ಪ್ರತಿ ಬಸ್ಗಳಿಗೆ ಒಂದು ಪಾಯಿಂಟ್ ಎಂಟು ಸೊನ್ನೆ ಕೋಟಿ ನೀಡಿ ಇಲಾಖೆ ಖರೀದಿಸಿದೆ. ನಲವತ್ತು ಆಸನಗಳುಳ್ಳ ಬಸ್ನಲ್ಲಿ ಸಂಭ್ರಮದಿಂದ ಸಂಚರಿಸಬಹುದು. ಬೆಂಗಳೂರಿಂದ ಕುಂದಾಪುರ, ಮಂಗಳೂರು ಏರ್ಪೋರ್ಟ್, ಹೈದರಾಬಾದ್, ಎರ್ನಾಕುಲಂ, ವಿಜಯವಾಡ, ತ್ರಿಶೂರ್ ಸೇರಿದಂತೆ ಹಲವೆಡೆ ಹೊಸ ಬಸ್ಗಳು ಸಂಚರಿಸಲಿವೆ. ವಿನಾಯಕ ಗುರವ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.